ನಾನು ಕೇವಲ ಆಟೋ ಚಾಲಕ, ನನಗೆ ಬೇರೆ ಯಾವ ರೀತಿಯ ಸೋರ್ಸ್ ಇಲ್ಲ ಅಂತ ಹೇಳಿ ಅವರು ಹೇಳ್ಕೊಟ್ರೆ we will accept that. ಈ UPI ಮಾಹಿತಿ ನಮಗೇನು ಬಂದಿದೆ, ಅದರಲ್ಲಿ ಕೇವಲ ಒಬ್ಬ ವ್ಯಕ್ತಿಯ ಪ್ಯಾನ್ ನಂಬರ್ ಮತ್ತು ಅವರ ಮೊಬೈಲ್ ನಂಬರ್ 21 22, 22 23, 23 24 ಮತ್ತು 24 25ರ ಜನವರಿವರೆಗೆ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ.
ನೋಟಿಸ್ ಕೊಟ್ರಿ ಅಂಗಡಿ ಮಾಲೀಕ, ಈಗ ನಾರ್ಮಲ್ ಆಗಿ ಸಣ್ಣ ಪುಟ್ಟ ಅಂಗಡಿಯವರಿಗೆ, ಇದಾದ ಬೆನ್ನಲ್ಲೇ ಈಗ ಆಟೋ ಚಾಲಕರು ಕೂಡ ನಾವು UPI payment ಮಾಡಿಸ್ಕೊಳ್ಳಲ್ಲ, ಕ್ಯಾಶಲ್ಲೇ ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ. ಅವರಿಗೆ ಎಫೆಕ್ಟ್ ಆಗುತ್ತಾ ಅಥವಾ ಅವರಿಗೆ ಬಂದಿರುವಂತ ತಪ್ಪು ಕಲ್ಪನೆನ ಅದೊಂದು ಕ್ಲಾರಿಟಿ ಮಾಡಿ.
ಇಲ್ಲ ಇಲ್ಲ, ಆಟೋ ಚಾಲಕರಿಗೆ ಎಲ್ಲ ಇದು ಯಾವ ರೀತಿಯಲ್ಲೂ ಎಫೆಕ್ಟ್ ಆಗೋದಿಲ್ಲ.
ಸೊ ಅವರು ಹೆಚ್ಚಾಗಿ ಟ್ರಾನ್ಸಾಕ್ಷನ್ ಮಾಡಿದ್ರೆ ಅವ್ರಿಗೆ ನೋಟಿಸ್ ಹೋಗಲ್ವಾ?
ನಾವು ಎಸ್ ಸಿ, ಈ UPI ಮಾಹಿತಿ ನಮಗೇನು ಬಂದಿದೆ, ಅದರಲ್ಲಿ ಕೇವಲ ಒಬ್ಬ ವ್ಯಕ್ತಿಯ ಪ್ಯಾನ್ ನಂಬರ್ ಮತ್ತು ಅವರ ಮೊಬೈಲ್ ನಂಬರ್ 21 22, 22 23, 23 24 ಮತ್ತು 24 25ರ ಜನವರಿವರೆಗೆ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ಏನಂತ ಇದೆ ಅಂದರೆ, ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ಕೇವಲ ಮೌಲ್ಯ ಅಷ್ಟು ಮಾತ್ರ ಇದೆ. ಬಟ್ ಯಾವುದ್ರ ಮುಖಾಂತರ ಬಂದಿರುವಂತಹ ಈ ಹಣ ಅನ್ನೋದು ಎಲ್ಲೂ ನಮಗೆ ಡಿಸ್ಕ್ರಿಪ್ಷನ್ ಇರೋದಿಲ್ಲ. ಹಾಗಾಗಿ ನಾವು ಒಂದು ನೋಟಿಸ್ ಕೊಟ್ಟಿದ್ದೇವೆ. ನಾನು ಕೇವಲ ಆಟೋ ಚಾಲಕ, ನನಗೆ ಬೇರೆ ಯಾವ ರೀತಿಯ ಸೋರ್ಸ್ ಇಲ್ಲ ಅಂತ ಹೇಳಿ ಅವರು ಹೇಳ್ಕೊಟ್ರೆ we will accept that, we will verify and we will accept that.
ಅವ್ರು ಎಷ್ಟೇ ಸಂಪಾದನೆ, 20 ಲಕ್ಷಕ್ಕಿಂತ ಮೇಲೆ ಸಂಪಾದನೆ ಮಾಡಿದ್ರು ಕೂಡ ಅವರಿಗೆ ಟ್ಯಾಕ್ಸ್.
Yes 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 ಇಲ್ಲ.